ಪ್ರಜಾಮತ ನ್ಯೂಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಮಾನೋತ್ಸವ ಹಿನ್ನೆಲೆ ಮೆಹಕರ್ ಮಂಡಲದ ವತಿಯಿಂದ ವಿಜಯದಶಮಿ ಅಂಗವಾಗಿ ಉತ್ಸವ ಪಥ ಸಂಚಲನ ಶತಮಾನೋತ್ಸವದ ಸುವರ್ಣ ಕ್ಷಣ ಭಾಲ್ಕಿ ತಾಲೂಕಿನ ಮೆಹಕರ್ ಮಂಡಲವು ಈ ಬಾರಿ ಇತಿಹಾಸವನ್ನ ಸೃಷ್ಟಿಸಿದವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಮಾನೋತ್ಸವ ಪ್ರಯುಕ್ತ ನಡೆದ ವಿಜಯದಶಮಿ ಉತ್ಸವ ಮತ್ತು ಪಥ ಸಂಚಲನದಲ್ಲಿ ಸ್ವಯಂ ಸೇವಕರು ತಮ್ಮ ಪೂರ್ಣ ಶಕ್ತಿಯೊಂದಿಗೆ ಹೃದಯದಲ್ಲಿ ದೇಶಭಕ್ತಿ ತುಂಬಿಕೊಂಡು ಪಾಲ್ಗೊಂಡಿದ್ರು ಕೈಯಲ್ಲಿ ಕೇಸರಿ ಧ್ವಜ ಹೃದಯದಲ್ಲಿ ಶ್ರದ್ಧೆ ತುಟಿಗಳಲ್ಲಿ ಭಾರತ್ ಮಾತಾಕಿ ಜಯ ಘೋಷಣೆ ಈ ಎಲ್ಲದರಿಂದ ಗ್ರಾಮದ ವಾತಾವರಣವೇ ದೇಶಭಕ್ತಿಯ ರಾಗದಲ್ಲಿ ತೇಲಾಡಿತು ಮಕ್ಕಳಿಂದ ವೃದ್ಧರ ತನಕ ಮಹಿಳೆಯರಿಂದ ಯುವಕರ ತನಕ ಎಲ್ಲರೂ ಸ್ವಯಂ ಸೇವಕರ ಪಥ ಕಂಡು ಕಣ್ಣೀರು ತುಂಬಿದ ಹೆಮ್ಮೆ ಅನುಭವಿಸಿದ್ರು ಮಾತೆಯರು ಸಜ್ಜನ ವ್ಯಕ್ತಿಗಳು ಹಿತೈಸಿ ಬಂಧುಗಳು ತಮ್ಮ ಓಣಿಯಲ್ಲಿ ರಂಗೋಲಿ ಹಾಕಿ ಪುಷ್ಪವೃಷ್ಟಿ ಮಾಡಿ ಭವ್ಯವಾಗಿ ಮೆರವಣಿಗೆಯನ್ನ ಸ್ವಾಗತಿಸಿಕೊಂಡ್ರು ಇನ್ನು ಈ ಪಥ ಸಂಚಲನವು ಕೇವಲ ಒಂದು ಕಾರ್ಯಕ್ರಮವಲ್ಲ ಅದು ಸಂಘದ ಶತಮಾನಗಳ ಸೇವಾ ಪರಂಪರೆಯ ಪ್ರತಿಬಿಂಬ ಸ್ವಯಂ ಸೇವಕರ ಶಿಸ್ತಿನ ಹೆಜ್ಜೆಗಳು ಸಮಾಜಕ್ಕೆ ಶಿಸ್ತಿನ ಸಂದೇಶ ಅವರ ಘೋಷಣೆಗಳು ರಾಷ್ಟ್ರಭಕ್ತಿಯ ಘೋಷವಾಕ್ಯ ವಿಜಯದಶಮಿಯ ವಿಜಯ ತತ್ವ ಹಾಗೂ ಸಂಘದ ಶತಮಾನೋತ್ಸವದ ಪ್ರೇರಣೆ ಒಟ್ಟಾಗಿ ಜನಮನದಲ್ಲಿ ಅಜರಾಮದ ಅಜರಾಮರ ನೆನಪು ಮೂಡಿಸಿದವು ಮೆಹಕ್ಕರ್ ಗ್ರಾಮದಲ್ಲಿ ಎಲ್ಲರಿಗೂ ಒಂದೇ ಭಾವನೆ ಹೊಳೆಯಿತುವ ಸಂಘವು ಕೇವಲ ಸಂಘವಲ್ಲ ಅದು ಸಮಾಜದ ಶಕ್ತಿ ಸಂಸ್ಕೃತಿಯ ಪ್ರತೀಕ ರಾಷ್ಟ್ರದ ಆಶಾಕಿರಣ ಭಾಲ್ಕಿ ತಾಲೂಕಿನ ಮೆಹರ್ಕರ್ ಗ್ರಾಮವು ಮಂಗಳವಾರ ದೇಶಭಕ್ತಿಯ ಚೈತನ್ಯದಿಂದ ಕಂಗೊಳಿಸಿತು వేదికయ్యక్రమ ద్య సాన్నిధ్య వహించు పరమ పూజ్య రాజేశ్వర శివాచార్యరు ಪ್ರೇರಣಾದಾಯಕವಾಗಿ ಆಶೀರ್ವಚನ ನೀಡುತ್ತಾ ಅವರು ಮಾತನಾಡಿದರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಕಳೆದ ನೂರು ವರ್ಷಗಳಿಂದ ಸೇವೆಯ ಮೂಲಕ ರಾಷ್ಟ್ರ ನಿರ್ಮಾಣದ ಹಾದಿಯಲ್ಲಿ ನಿರಂತರವಾಗಿ ಶ್ರಮಿಸುತ್ತಿದೆ ಪ್ರವಾಹ ಭೂಕಂಪದಂತಹ ವಿಪತ್ತುಗಳಲ್ಲಿ ಜನರ ಜೀವ ಉಳಿಸಿರುವ ಸಂಘವು ಗಡಿ ಭಾಗದಲ್ಲಿ ಯೋಧರ ಜೊತೆಗೂಡಿ ಸೇವೆ ಸಲ್ಲಿಸಿರುವ ಸಂಘ ಇವುಗಳೆಲ್ಲ ದೇಶದ ಏಕೈಕ ಶಕ್ತಿ ಸಂಘವು ದೇಶದ ಯುವಕರಲ್ಲಿ ಶಿಸ್ತು ದೇಶಭಕ್ತಿ ಮಾನವೀಯತೆ ತುಂಬುವ ದಿಕ್ಸೂಚಿಯಂತಿದೆ ಸಂಘದ ಕಾರ್ಯದಿಂದ ಅನೇಕ ಮಹಾನ್ ನಾಯಕರನ್ನ ದೇಶಕ್ಕೆ ನೀಡಿದೆ ಡಾಕ್ಟರ್ ಕೇಶವ್ ಬಲಿರಾಮ್ ಹೆಡ್ಗೆವಾ ಅಟಲ್ ಬಿಹಾರಿ ವಾಜಪೇಯಿ ನರೇಂದ್ರ ಮೋದಿಯಂತಹ ಮುಂತಾದ ಮಹಾನ್ ವ್ಯಕ್ತಿಗಳು ಸಂಘದ ಪಾಠಶಾಲೆಯಿಂದ ಹೊರಬಂದಿದ್ದಾರೆ ಹಿಂದೂ ಸಮಾಜ ಬಲಿಷ್ಠವಾದಾಗ ಮಾತ್ರ ಬಲಿಷ್ಠ ನಿರ್ಮಾಣ ಸಾಧ್ಯ ಆದ್ದರಿಂದ ಪ್ರತಿಯೊಬ್ಬರಿಗೂ ರಾಷ್ಟ್ರ ರಕ್ಷಣೆ ಮತ್ತು ಸಮಾಜ ಸೇವೆ ಮಾಡುವ ಜವಾಬ್ದಾರಿ ಇದೆ ಎಂದು ಆಶಯ ಭರಿತವಾಗಿ ಸ್ವಾಮೀಜಿ ಮಾತನಾಡಿದರು ಸತೀಶ್ ಬೋರಾಳೆ ವಕೀಲರು ವಕ್ತಾರರಾಗಿ ಮಾತನಾಡಿದರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಕೋಟ್ಯಂತರ ಯುವಕರಿಗೆ ಶಿಸ್ತು ಸೇವಾ ಮನೋಭಾವನೆ ಮತ್ತು ದೇಶಭಕ್ತಿಯನ್ನ ತುಂಬುತ್ತಿದೆ ನೂರರ ಸಂಭ್ರಮದಲ್ಲಿ ಸಂಘವು ಭಾರತೀಯ ಮೌಲ್ಯಗಳ ಆಧಾರದ ಮೇಲೆ ಬಲಿಷ್ಠ ಭಾರತದ ನಿರ್ಮಾಣದತ್ತ ಸಾಗುತ್ತಿದೆ ಪ್ರತಿಯೊಬ್ಬ ಯುವಕರು ಸಂಘದ ಶಿಸ್ತು ಮತ್ತು ಆದರ್ಶವನ್ನ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಸಮಾಜದಲ್ಲಿ ಸುಧಾರಣೆ ಜೊತೆಗೆ ದೇಶದ ಭವಿಷ್ಯವನ್ನ ಮತ್ತಷ್ಟು ಭದ್ರಗೊಳಿಸಬಹುದು ಎಂದು ಹರ್ಷ ವ್ಯಕ್ತಪಡಿಸಿದರು ಈ ಸಂದರ್ಭದಲ್ಲಿ ಸಂಘದ ಪ್ರಮುಖರಾದ ಸತೀಶ್ ಮುದ್ದಾಳೆ ರೇಕು ನಾಯ್ಕ್ ಮಹೇಶ್ ಶೀಲವಂತ್ ವೆಂಕಟಲಾಳೆ ಶಿವರಾಜ್ ಗಂಧಗೆ ಸುನಿಲ್ ಕುಲಕರ್ಣಿ ಗಣೇಶ್ ವಲಾಂಡೆ ನವನಾಥ್ ಪಾಟೀಲ್ ಕುಮಾರ್ ನಿಟ್ಟೂರೆ ಸೇರಿದಂತೆ ನಿವೃತ್ತ ಸೈನಿಕರು ಗ್ರಾಮದ ಮಾತೆಯರು ಹಿತೈಷಿ ಬಂಧುಗಳು ಯುವಕರು ಮತ್ತು ಅನೇಕ ದೇಶಭಕ್ತ ಸ್ವಯಂ ಸೇವಕರು ಭಾಗವಹಿಸಿದರು ವರದಿ ಸತೀಶ್ ಕುಮಾರ್ ಕಲಾ ಬೀದರ್ ಪ್ರಜಾಮತ ನ್ಯೂಸ್ ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ ಜ್ಯೋತಿಷ್ಯ ಆಧ್ಯಾತ್ಮಿಕ ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ ಕೇವಲ ರಾಜಕೀಯ ಕಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು ನವೀಕರಿಸಲು ಮಾತ್ರವಲ್ಲ ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ